ಮಾರ್ಚ್ 22ಕ್ಕೆ ಕರ್ನಾಟಕ ಬಂದ್. ಮರಾಠಿಗರ ಪುಂಡಾಟವನ್ನ ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಬಂದ್ನ ನಿರ್ಧಾರ ಹೊರಬೀಳಲಿದೆ. ಮಾರ್ಚ್ 22ರಂದು ಕರ್ನಾಟಕ ಬಂದ್ಗೆ ಕನ್ನಡ ಪರ ಸಂಘಟನೆಗಳು ನಿರ್ಧಾರವನ್ನ ಮಾಡಿವೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಬಂದ್ ಬಗ್ಗೆ ಘೋಷಣೆ ಹೊರಬೀಳಲಿದೆ. ಮರಾಠಿಗರ ದಬ್ಬಾಳಿಕೆಯನ್ನ ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗ್ತಾ ಇದೆ. ವಿವಿಧ ಹಂತಗಳಲ್ಲಿ ಹೋರಾಟಕ್ಕೆ ಸಂಘಟನೆಗಳು ಮುಂದಾಗಿವೆ. ಮಾರ್ಚ್ 22 ಅಂದ್ರೆ 4ನೇ ಶನಿವಾರ ಬರುತ್ತೆ. ಮಾರ್ಚ್ 4ರಂದು ರಾಜಭವನ ಚಲೋಗೆ ಕರೆ ನೀಡಲಾಗಿದೆ. ಮಾರ್ಚ್ 7ರಂದು ಬೆಳಗಾವಿ ಚಲೋಗೆ ಕರೆ ನೀಡಲಾಗಿದೆ. ಕನ್ನಡ ಪರ ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಬೆಂಗಳೂರಲ್ಲಿ ಕನ್ನಡ ಸಂಘಟನೆಗಳ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಹೊರಹೊಮ್ತಾ ಇರ್ತಕ್ಕಂಥ ನಿರ್ಧಾರ, ವಾಟಾಳ್ ನಾಗರಾಜ್, ಸಾರಾ ಗೋವಿಂದು ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಈಗ ಮಾರ್ಚ್ 22ರಂದು 4ನೇ ಶನಿವಾರ, ಮಾರ್ಚ್ ತಿಂಗಳ 4ನೇ ಶನಿವಾರ ಕರ್ನಾಟಕ ಬಂದ್ಗೆ ಕರೆ ನೀಡುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಮರಾಠಿಗರ ದಬ್ಬಾಳಿಕೆಯನ್ನ ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗ್ತಾ ಇದೆ. ವಿವಿಧ ಹಂತಗಳಲ್ಲಿ ಹೋರಾಟಕ್ಕೆ ಸಂಘಟನೆಗಳು ಮುಂದಾಗಿವೆ. ರಾಜಭವನಕ್ಕೆ ಚಲೋ. ಯಾಕೆ ರಾಜಭವನಕ್ಕೆ ಚಲೋ? ಮಾನ್ಯ ರಾಜ್ಯಪಾಲರು ಕೇಂದ್ರಕ್ಕೆ ಮನವಿಯನ್ನ ಮಾಡಿಕೊಳ್ಬೇಕು. ಕರ್ನಾಟಕ ರಾಜ್ಯ ಒಕ್ಕೂಟ ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದು ರಾಜ್ಯ. ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ ರಾಜ್ಯಪಾಲರು, ರಾಷ್ಟ್ರಪತಿಗಳು ಮತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಮರಾಠಿಗರ ಪುಂಡಾಟ ಎಲ್ಲೆ ಮೀರಿದೆ, ಕಂಟ್ರೋಲ್ ತಪ್ಪಿ ನಡ್ಕೊಳ್ತಾ ಇದ್ದಾರೆ ಅವರು. ಮಹಾರಾಷ್ಟ್ರದವರು ಮರ್ತಿದ್ದಾರೆ ಅವರ ಪರಿಸ್ಥಿತಿ ಈ ಹಿಂದೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು. ಮಹಾರಾಷ್ಟ್ರವನ್ನ ಮರಾಠಿಗರನ್ನ ಯಾರು ಆಳಿದ್ದಾರೆ ಅನ್ನೋದನ್ನ ಅವರು ಮರ್ತಿದ್ದಾರೆ. ಅವರೇ ಸಾರ್ವಭೌಮರ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕನ್ನಡಿಗರ ಮೇಲೆ ದಾಳಿ ಆಗ್ತಾ ಇದೆ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕನ್ನಡಿಗರನ್ನ ಹಿಡ್ಕೊಂಡು ಹೊಡಿತಾ ಇದ್ದಾರೆ. ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳಬೇಕಾಗಿದೆ. ಇದನ್ನ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಕನ್ನಡಿಗರು ಯಾರು ಸಹಿಸಿಕೊಳ್ಳೋದಿಲ್ಲ. ಎಲ್ಲದಕ್ಕೂ ಒಂದು ಇತಿಮಿತಿ ಅನ್ನೋದಿರುತ್ತೆ. ನಾವು ತಾಳ್ಮೆಯಿಂದ ಇದ್ದೀವಿ ಅಂದರೆ ಅದು ನಮ್ಮ ವೀಕ್ನೆಸ್ ಅಲ್ಲ, ಮುಂದೆ ಬದಲಾಗುತ್ತೆ ಅನ್ನುವ ನಂಬಿಕೆ, MESನವರು ಬದಲಾಗ್ತಾರೆ ಅನ್ನುವ ನಂಬಿಕೆ. ಆದ್ರೆ ಆ ನಂಬಿಕೆ ಎಲ್ಲೋ ಒಂದ್ ಕಡೆ ಹುಸಿ ಆಗ್ತಾ ಇದೆ. ಇವರ ದಾಂಧಲೆ, ಇವರ ಆಟಾಟೋಪ, ಇವರ ರೌಡಿಸಂ ಜಾಸ್ತಿ ಆಗ್ತಾ ಇದೆ ಬೆಳಗಾವಿಯಲ್ಲಿ. MESನವರ ಪುಂಡಾಟ ಎಲ್ಲೇ ಮೀರ್ತಾ ಇದೆ. ಪ್ರತಿ ಬಾರಿ ನವೆಂಬರ್ 1ನೇ ತಾರೀಕು ಇಡೀ ರಾಜ್ಯ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರೆ, ಈ MES ಪುಂಡರು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಆ ಮೂಲಕ ಕನ್ನಡಿಗರ ಭಾವನೆಗೆ ಕೊಳ್ಳಿ ಇಡುವ ಕೆಲಸವನ್ನ ಮರಾಠಿಗರು ಮತ್ತು MESನವರು ಮಾಡ್ಕೊಂಡು ಬಂದಿದ್ದಾರೆ. ಸಹಿಸ್ಕೊಂಡ್ವಿ, ನಾವು ಸಹಿಸ್ಕೊಂಡಿದ್ದೀವಿ. ಬಟ್ ಸ್ಟಿಲ್ ಅದು ವರ್ಷ ಪೂರ್ತಿ ಇದೇ ರೀತಿಯಾದಂತಹ ಪ್ರವೃತ್ತಿ ಇವರ ಕಡೆಯಿಂದ ವ್ಯಕ್ತವಾಗ್ತಾ ಹೋದ್ರೆ ಖಂಡಿತವಾಗ್ಲೂ ಕನ್ನಡಿಗರು ಯಾರು ಸಹ ಸಹಿಸಿಕೊಳ್ಳೋದಿಲ್ಲ. ಮಾರ್ಚ್ 22ರಂದು ಕರ್ನಾಟಕ ಬಂದನ್ನ ಆಚರಣೆ ಮಾಡೋದರ ಮೂಲಕ ನಮ್ಮ ಆಕ್ರೋಶ ವ್ಯಕ್ತವಾಗುತ್ತೆ. ಈ ಪರಿಯಾಗಿ ಅಮ್ಮಮ್ಮ ಅಂದ್ರೆ ಏನಾಗ್ಬಿಡುತ್ತಪ್ಪ ಕರ್ನಾಟಕ ಬಂದ್ ಮಾಡೋದ್ರಿಂದ? ಪ್ರಶ್ನೆ ಒಂದಷ್ಟು ಜನರದ್ದು. ಆದರೆ ಕರ್ನಾಟಕ ಬಂದ್ ಆಚರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮನ್ನ ಆಳ್ವಿಕೆ ಮಾಡ್ತಾ ಇರುವಂತ, ಆಳ್ತಾ ಇರುವಂತಹ ಸರ್ಕಾರಕ್ಕೆ, ಒಂದು ವ್ಯವಸ್ಥೆಗೆ ಬಿಸಿ ಮುಟ್ಟುತ್ತೆ. ರಾಜ್ಯ ಸರ್ಕಾರಕ್ಕೆ ಎಸ್ ಆಫ್ ಕೋರ್ಸ್ ರಾಜ್ಯದ ಬೊಕ್ಕಸಕ್ಕೆ ಸಿಕ್ಕಾಪಟ್ಟೆ ಹಾನಿಯಾಗುತ್ತೆ. ಅದರ ಜೊತೆಗೆ ಡೆಲ್ಲಿಯಲ್ಲಿ ಕೂತ್ಕೊಂಡು ನಮ್ಮನ್ನ ಆಳ್ವಿಕೆ ನಡೆಸ್ತಾ ಇದ್ರಲ್ಲ, ಆಳ್ತಾ ಇದಾರಲ್ಲ, ಅವರಿಗೆ ಇದರ ಗಮನ ಹೋಗಬೇಕು, ಅವರು ಇದ್ರ ಕಡೆ ಗಮನವನ್ನು ಹರಿಸಬೇಕು. ಮಹಾರಾಷ್ಟ್ರ ನಡೆಸ್ತಾ ಇರ್ತಕ್ಕಂತಹ ಈ ರೀತಿಯಾದಂತಹ ಆಟಾಟೋಪಕ್ಕೆ ಫುಲ್ ಸ್ಟಾಪ್ ಬೀಳಬೇಕಾಗಿದೆ.